ಮಾನವನಿಂದ ಪರಿಸರಕ್ಕೆ ಹೆಚ್ಚುತ್ತಿರುವ ಹಾನಿ, ಡಾಕ್ಟರ್ ಮಂಜುನಾಥ್ ಗಂಭೀರ ಎಚ್ಚರಿಕೆ. ಮಾನವನ ಅತಿಯಾದ ವೈಭವ, ಜೀವನ ಶೈಲಿ ಮತ್ತು ಅಸಮರ್ಪಕ ಬಳಕೆ ಪದ್ಧತಿಗಳಿಂದ ಪರಿಸರದ ಮೇಲೆ ಅಪಾರ ಒತ್ತಡ ಹೆಚ್ಚುತ್ತಿದೆ ಎಂದು ಚಿಕ್ಕಮಗಳೂರು ಪ್ರಾದೇಶಿಕ ಸಾರಿಗೆ ಕಚೇರಿಯ ಮೋಟಾರ್ ವಾಹನ ನಿರೀಕ್ಷಕ ಡಾಕ್ಟರ್ ಮಂಜುನಾಥ್ ಗಂಭೀರ ಎಚ್ಚರಿಕೆಯನ್ನ ನೀಡಿದರು. ಮೂಡಿಗೆರೆಯ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಾರಿಗೆ ಇಲಾಖೆ, ಕರ್ತವ್ಯ ನಿರತ ಪತ್ರಕರ್ತರ ಸಂಘ ಹಾಗೂ ಹಾರ್ಟಿಕಲ್ಚರ್ ಕಾಲೇಜ್ ಸಂಯುಕ್ತಾಶ್ರಯದಲ್ಲಿ ನಡೆದ ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆ 2025 ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಡಾಕ್ಟರ್ ಮಂಜುನಾಥ್ ಮಾತನಾಡಿ, ಐಷಾರಾಮಿ ಕಾರುಗಳು, ಅತಿಯಾದ ಎಸಿ ಬಳಕೆ, ನಿಯಂತ್ರಣವಿಲ್ಲದ ಮಾನವ ಚಟುವಟಿಕೆ ಇವೆಲ್ಲವೂ ವಾಯು ಮಾಲಿನ್ಯಕ್ಕೆ ಕಾರಣ. ಇನ್ನು ಮಾಲಿನ್ಯ ಹೆಚ್ಚಾದರೆ ಕೃಷಿ ಉತ್ಪನ್ನ ಹಾಳಾಗುತ್ತದೆ, ಆಹಾರ ಕೊರತೆ, ತಾಪಮಾನ ಏರಿಕೆ, ಆಮ್ಲ ಮಳೆ, ಮುಂದಿನ ಪೀಳಿಗೆಗೆ ಶುದ್ಧ ಗಾಳಿ ಸಿಗದೇ ಇರುವ ಭೀತಿ ಗಂಭೀರ. ಅವರು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು, ವಾಹನ ಬಳಕೆ ನಿಯಂತ್ರಿಸುವುದು, ಮರಗಿಡಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೆಡುವುದು ತ್ವರಿತ ಅಗತ್ಯವಿದೆ ಎಂದು ಹೇಳಿದರು. ಪರಿಸರ ಉಳಿದರೆ ಮಾನವ ಉಳಿಯುತ್ತಾನೆ, ಇಲ್ಲವಾದರೆ ಭವಿಷ್ಯ ದುರಂತ ಅನಿವಾರ್ಯ. ಇನ್ನು ಶಿಕ್ಷಣ ಸಂಸ್ಥೆಯ ಜಾಗೃತಿ ವೇದಿಕೆ ಡೀನ್ ಡಾಕ್ಟರ್ ಶ್ರೀನಿವಾಸ್ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾಲಯದ ಡೀನ್ ಡಾಕ್ಟರ್ ಶ್ರೀನಿವಾಸ್, ಇಂದಿನ ಪೀಳಿಗೆಗೆ ಪರಿಸರದ ಬಗ್ಗೆ ಜಾಗೃತಿ ಹೆಚ್ಚಾಗಿದೆ. ಆದರೆ ರಾಸಾಯನಿಕಗಳ ಅತಿಯಾದ ಬಳಕೆಯಿಂದ ಆಹಾರ ಪದಾರ್ಥಗಳಲ್ಲಿ ದುಷ್ಪರಿಣಾಮಗಳು ಕಾಣಿಸುತ್ತಿದೆ. ಇನ್ನು ಇಂತಹ ಸಂದರ್ಭಗಳಲ್ಲಿ ಸಾರಿಗೆ ಇಲಾಖೆ ನಡೆಸುತ್ತಿರುವ ಜಾಗೃತಿ ಕಾರ್ಯಕ್ರಮಗಳು ಬಹುಮುಖ್ಯ. ಮೂಡಿಗೆರೆಯ ಕೃಷಿ ವಿಶ್ವವಿದ್ಯಾಲಯ ಪರಿಸರ ಶಿಕ್ಷಣಕ್ಕೆ ರಾಷ್ಟ್ರದಲ್ಲೇ ಅತ್ಯುತ್ತಮವಾಗಿರುವುದಾಗಿ ಅವರು ಹೇಳಿದರು. ಪ್ಲಾಸ್ಟಿಕ್ ಕಡಿಮೆ ಮಾಡೋಣ, ಪತ್ರಕರ್ತ ಸಂಘದ ಅಧ್ಯಕ್ಷ ಪ್ರಸನ್ನ ಕುಮಾರ್. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪತ್ರಕರ್ತರ ಸಂಘದ ಅಧ್ಯಕ್ಷ ಪ್ರಸನ್ನ ಕುಮಾರ್, ಶುದ್ಧ ಗಾಳಿಯನ್ನ, ಸ್ವಚ್ಛ ಪರಿಸರವನ್ನ ಮುಂದಿನ ಪೀಳಿಗೆಗೆ ಉಳಿಸಲು ಇಂದೇ ಕ್ರಮ ಬೇಕು. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು ಮತ್ತು ಮರ ನೆಡುವುದು ಪ್ರತಿಯೊಬ್ಬರ ಜವಾಬ್ದಾರಿ. ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಗೆ ಪ್ರಶಸ್ತಿ ಕೂಡ ವಿತರಿಸಲಾಯಿತು. ಕಾರ್ಯಕ್ರಮಕ್ಕೆ ಪತ್ರಕರ್ತ ಅಮರ್ನಾಥ್, ಪ್ರಕಾಶ್ ಬಕ್ಕಿ, ಸಾರಿಗೆ ಇಲಾಖೆಯ ತಾಂತ್ರಿಕ ಸಹಾಯಕ ಸಂತೋಷ್, ಸಿಬ್ಬಂದಿಗಳಾದ ತೇಜಸ್, ದೇವರಾಜ್ ಮತ್ತು ಸಂತೋಷ್ ಹಾಗೂ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಇಮ್ರಾನ್, ಡಾಕ್ಟರ್ ವೆಂಕಟೇಶ್, ಮಂಜುನಾಥ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇನ್ನು ಪರಿಸರ ಜಾಗೃತಿ ನಿಮಿತ್ತ ಆಯೋಜಿಸಿದ್ದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಿಗೆ ಸಾರಿಗೆ ಇಲಾಖೆ ಬಹುಮಾನವನ್ನ ವಿತರಿಸಿತು. ವರದಿ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.
ಹೇಳಿ, ಅರ್ಥ ಆಯ್ತಾ? For atmosphere, how much you have to pay, how much it is important. Okay, next ಇನ್ನೊಂದು ಕ್ವಶನ್ ಕೇಳಿ. ಸಾಲು ಮರದ ತಿಮ್ಮಕ್ಕ ಅವ್ರ ಬಗ್ಗೆ ಮಾತಾಡಿದ್ವಿ. Is a great legend ಬಿಡಿ. ಅವ್ರಿಗೆ ಅಷ್ಟು ಇದು ಮಾತಾಡಿದಾಗ ಅವ್ರು ಎಷ್ಟು ಮರ ನೆಟ್ಟಿದ್ದಾರೆ ಅಂತ ಹೇಳಿದ್ರು ಸರ್?
8,000 ಟ್ರೀ ಅವ್ರು ಬೆಳೆಸಿದ್ದಾರೆ ಅಂತ ಹೇಳಿದ್ರು. ಒಬ್ಬ ಅಡಲ್ಟ್ ಪರ್ಸನ್ಗೆ ಲೈಫ್ ಟೈಮ್ ಆಕ್ಸಿಜನ್ಗೆ ಎಷ್ಟು ಮರ ಬೇಕು ಗೊತ್ತಾ? ಮರಗಳಿದೆಯಲ್ಲ, ಒಂದು ಒಳ್ಳೆ ಮರ, ಹೆಲ್ತಿ ಹೆಲ್ತಿ ಟ್ರೀ ಅನ್ಕೊಳ್ಳೋಣ. ಎಷ್ಟು ಟ್ರೀ ಬೇಕು? ಎನಿ ಒನ್ ಎಷ್ಟು ಬೇಕು? ಎಷ್ಟು ಮರ ಬೇಕು? 12, 20, 5. Okay, right, very good. Next ಎಷ್ಟು ಬೇಕಮ್ಮ? 30. 3 to 4 trees enough. 3ರಿಂದ 4 ಮರ ಸಾಕು. ನಮ್ಮ ಲೈಫ್ ಟೈಮಲ್ಲಿ ನಾವು ಎಷ್ಟು ಕನ್ಸ್ಯೂಮ್ ಮಾಡ್ತೀವೋ ಅಷ್ಟು ಆಕ್ಸಿಜನ್ ಬರುತ್ತೆ. ಒಬ್ಬ ಇಲಿಟರೇಟ್ ಅಜ್ಜಿ ಅವರು 8,000 ಮರ ಇಡ್ತಾರೆ ಅಂದರೆ, as a human, as a healthy man, ನಾವು ಒಂದು 5ರಿಂದ 10 ಮರ ನೆಡಕ್ಕಾಗಲ್ಲ ಲೈಫ್ ಟೈಮಲ್ಲಿ. ನಾನು ಒಂದು ದಿವಸ ಲೈಫ್ ಲೈಫ್ ಮರ 10 ಮರ ನೆಡಕ್ಕಾಗಲ್ಲ ನಮ್ಮ ಕೈಲಿ ಆಗ್ಬೋದಲ್ವಾ? ಆಗುತ್ತಾ ಆಗಲ್ವಾ? ವೆರಿ ಗುಡ್. ನೋಡೋಣ ಅದೆಲ್ಲ. ಇದನ್ನ ಯಾಕೆ ಹೇಳಿದೆ ಅಂದರೆ, ಇದನ್ನ ರೂಢಿಸ್ಕೊಳ್ಳಿ. We can easily, we can grow 100 trees, we can grow. ನಮಗೆ ಪ್ರಾಪರ್ಟಿ.
ಅಂತೇಳಿ ಸೆಕೆಂಡ್ ಇಯರಲ್ಲಿ ಕೂಡ ಬರ್ತದೆ. ಹಾಗಾಗಿ ಎಲ್ಲ ಸಬ್ಜೆಕ್ಟ್ಸ್, ಈವನ್ನು ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಪ್ರೌಢಶಾಲೆ ಮತ್ತು ಕಾಲೇಜುಗಳಲ್ಲಿ, ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಈ ಒಂದು ಎನ್ವೈರ್ನ್ಮೆಂಟ್ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತೇಳಿ ನಾವು ಎಲ್ಲ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಇದು 6 ಗ್ರೀನ್ ಕಮಿಟಿ ಲಾಸ್ಟ್ ಇಯರ್ ನಿಮ್ಮ ಬ್ಯಾಚ್ ಲಾಸ್ಟ್ ಇಯರಿಂದ ಬಂದಿದೆ. ಆ 6 ಗ್ರೀನ್ ಕಮಿಟಿಯಲ್ಲಿ ಕೂಡ ನಾವು ಈ ಎನ್ವೈರ್ನ್ಮೆಂಟ್ಸ್ ಬಗ್ಗೆ ಬಹಳ ಕೋರ್ಸಸ್ಸಲ್ಲಿ ಕೂಡ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಎಲ್ಲರೂ ಕೂಡ ಪರಿಸರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಪರಿಸರ ಮೊದಲಿನಂತೆ ಇಲ್ಲ ಈಗ. ಸೊ ನಾವು ಆ್ಯಕ್ಚುಲಿ ಈಗ ನಮ್ಮ ಭಾರತ ದೇಶದಲ್ಲೇ ತಗೊಳ್ಳಿ, ಸ್ವತಂತ್ರ ಪೂರ್ವದಲ್ಲಿ ನಾವು ಸಾಕಷ್ಟು ಆಹಾರದ ಕೊರತೆಯನ್ನು ಅನುಭವಿಸಿದ್ವಿ. ಹಾಗೆ ನಮ್ಮ ಈ ಗೌರ್ಮೆಂಟೇ ಕೂಡ ಆ ಟೈಮಲ್ಲಿ ಆಹಾರದ ಪೂರೈಕೆಗಾಗಿ ಈ ಕ್ಲಿಯರೆನ್ಸ್ ಆಫ್ the forest ಅಂತೇಳಿ ಅದು ಯಾವುದೇ ರೀತಿ ನಾವು ಅಡಚಣೆಗಳಿರಲಿಲ್ಲ. ಸೊ ನಾವು ಈಗ ರೈತರೇ ಕೂಡ ಫಾರೆಸ್ಟ್ಗೆ ಹೋಗ್ಬೋದು, ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಅದನ್ನು.